ನನ್ನನ್ನು ದೇವರು ಬಲಪಡಿಸಿದ್ದಾರೆ. ಕಾರಣ ಯಾವ ರೀತಿ ಬಲ? ಮೂರು ರೀತಿಯಾದ ಬಲ: ಆತ್ಮಿಕವಾದ ಬಲ, ಶಾರೀರ ರೀತಿಯಾದ ಬಲ, ಮತ್ತೆ ಪ್ರಾಣ ರೀತಿಯಾದ ಬಲ. ಎಲ್ಲ ರೀತಿಯಾದ ಬಲವನ್ನ ಸ್ವಾಮಿ ನನಗೆ ಕೊಟ್ಟಿದ್ದಾರೆ. ಎರಡನೇದಾಗಿ ಅವನು ಹೇಳ್ತಾ ಇದ್ದಾನೆ, ನಾನು ದೂಷಕನು, ಹಿಂಸಕನು, ನಾನು ಸಭೆಗಳನ್ನು ಹಿಂಸೆ ಪಡಿಸುವವನು, ಯೇಸು ಕ್ರಿಸ್ತನನ್ನು ಆರಾಧಿಸುವನು, ದೂಷಿಸುವವನು. ನನ್ನನ್ನ ದೇವರು ನಂಬಿಗಸ್ತನೆನಿಸಿ ಈ ಸುವಾರ್ತೆ ಸೇವೆಯನ್ನ ನನಗೆ ಕೊಟ್ಟಿದ್ದಾರೆ. ಮೂರನೇದಾಗಿ ನಾವು ದೇವರ ವಾಕ್ಯ ನೋಡ್ತೀವಿ. ಯೆಹೋಶುವನು ಹೇಳ್ತಾ ಇದ್ದಾನೆ, ನಾನು ದೇವರ ವಾಕ್ಯದಲ್ಲಿ ನಿಂತಿದ್ದೇನೆ, ಅದಕ್ಕೆ ನನಗೆ ಸಕ್ಸಸ್. ದೇವರ ವಾಕ್ಯದಲ್ಲಿ ನಿಂತಿದ್ದೇನೆ, ಅದಕ್ಕೆ ನನಗೆ ಜಯ. ನಾನು ದೇವರ ವಾಕ್ಯದ ಪ್ರಕಾರ ಕರ್ತನಾದ ದೇವದಾಸನು ಮೋಶೆ ನನಗೇನ್ ಕಲಿಸಿಕೊಟ್ಟನೋ ಆ ವಾಕ್ಯದಲ್ಲಿ ನಾನು ಸತತವಾಗಿ ನಿಂತಿದ್ದೇನೆ. ಆದ ಕಾರಣ ದೇವರು.